Bigg boss ಕಿರುತೆರೆಯ ಅತಿದೊಡ್ಡ ರಿಯಾಲಿಟಿ ಶೋ. ಕನ್ನಡದಲ್ಲಿ ಹತ್ತು ಸೀಸನ್ ಯಶಸ್ವಿಯಾಗಿ ನಡೆದಿದ್ದು, ಹನ್ನೊಂದನೇ ಸೀಸನ್ಗೆ ವೇದಿಕೆ ಸಜ್ಜಾಗ್ತಿದೆ. ಭರ್ಜರಿ ತಯಾರಿ ಮಧ್ಯೆ ನಿರೂಪಣೆ ಬದಲಾವಣೆಯ ಬಗ್ಗೆ ಹೊಸ ಸುದ್ದಿ ಹರಿದಾಡುತ್ತಿದೆ. ಬಿಗ್ ಬಾಸ್ಗೆ ಸೆಂಟರ್ ಆಫ್ ಅಟ್ರಾಕ್ಷನ್ ಆಗಿದ್ದ ಕಿಚ್ಚ ಸುದೀಪ್ ಈ ಬಾರಿ ನಿರೂಪಣೆಯಿಂದ ದೂರ ಉಳಿತಾರೆ ಅನ್ನೋ ಮಾತುಗಳು ಕೇಳಿ ಬರ್ತಿವೆ. ಅಂದಹಾಗೆ ಈ ಬಗ್ಗೆ ಸುದೀಪ್ ಹೇಳಿದ್ದೇನು ಗೊತ್ತಾ? ಒಂದ್ ಕಡೆ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಎಂಟ್ರಿ ಕೊಡ್ತಾರೆ ಅನ್ನೋ ಕುತೂಹಲ, ಇನ್ನೊಂದು ಕಡೆ ಈ ಬಾರಿ ಬಿಗ್ ಬಾಸ್ ಶೋಗೆ ನಿರೂಪಣೆ ಮಾಡೋದು ಯಾರು ಎನ್ನುವ ಚರ್ಚೆ. ಅರೆ, ನಿರೂಪಣೆ ಮಾಡೋದು ಕಿಚ್ಚ ಸುದೀಪ್ ಅಲ್ವಾ ಅಂತ ನಿಮ್ಗೆ ಅನ್ಸ್ಬೋದು. ಆದ್ರೆ ಬಿಗ್ ಬಾಸ್ ಅನ್ನೋ ಬಿಗ್ ಶೋಗೆ ನಿರೂಪಣೆ ಬದಲಾಗುವ ಸಾಧ್ಯತೆ ಇದೆ ಎನ್ನಲಾಗ್ತಿದೆ. ಹಿಂದೆ ಶೋನಲ್ಲಿ ಸಲ್ಮಾನ್ ಖಾನ್ ನಿರೂಪಣೆ ಮಾಡಿ ಗಮನ ಸೆಳೆದ್ರು. ಆದ್ರೆ ಸಲ್ಲುನ ಮೀರಿಸುವಂತೆ ಹೋಸ್ಟ್ ಮಾಡಿ ಗೆದ್ದವರು ಕಿಚ್ಚ ಸುದೀಪ್. ಇದೇ ಕಾರಣಕ್ಕೆ ಸುಮಾರು ಹತ್ತು ಸೀಸನ್ ಯಶಸ್ವಿಯಾಗಿ ಶೋ ನಡೆದಿದೆ. ಆದ್ರೆ ಹನ್ನೊಂದನೇ ಶೋಗೆ ಕಿಚ್ಚ ಸುದೀಪ್ ಇರಲ್ಲ ಎನ್ನಲಾಗ್ತಾ ಇದೆ. ಈ ಅನುಮಾನಗಳ ಮಧ್ಯೆ ನಟ ಕಿಚ್ಚ ಸುದೀಪ್ ಅಡ್ಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ದಾರೆ. ಹತ್ತು ವರ್ಷ ಬಿಗ್ ಬಾಸ್ಗೆ ಡೆಡಿಕೇಟ್ ಮಾಡಿದ್ದೀನಿ. ಬಿಗ್ ಬಾಸ್ ದೊಡ್ಡ ಶ್ರಮ. ಮ್ಯಾಕ್ಸ್ ಸಿನಿಮಾಗೆ ರಾತ್ರಿ ಶೂಟಿಂಗ್ ನಡೀತಾ ಇತ್ತು. ಬೆಳಗ್ಗೆ ಮೂರು ಮೂವತ್ತರ ಹೊತ್ತಿಗೆ ಮ್ಯಾಕ್ಸ್ ಶೂಟಿಂಗ್ ಮುಗಿತಾ ಇತ್ತು. ವಿಮಾನ ಲೇಟ್ ಆಗುತ್ತೆ ಎನ್ನುವ ಕಾರಣಕ್ಕೆ ಚಾರ್ಟೆಡ್ ಫ್ಲೈಟ್ ಬಾಡಿಗೆಗೆ ತೆಗೆದುಕೊಂಡಿದ್ದೆ. ಅದು ನನ್ನದೇ ದುಡ್ಡಲ್ಲಿ. ಅಲ್ಲಿಂದ ಬೆಂಗಳೂರಿನ ವಿಮಾನ ನಿಲ್ದಾಣಕ್ಕೆ ಬಂದು ಅಲ್ಲಿಂದ ನೇರವಾಗಿ ಮನೆಗೆ ಬರ್ತಿದ್ದೆ. ನಂತರ ಬಿಗ್ ಬಾಸ್ ಸೆಟ್ಗೆ ಹೋಗ್ತಿದ್ದೆ ಅಂತ ಸುದೀಪ್ ಹೇಳಿದ್ರು. ನನಗೆ ಸಿನಿಮಾಗೆ ನ್ಯಾಯ ಕೊಡ್ಲಾ, ಶೋಗೆ ನ್ಯಾಯ ಕೊಡ್ಲಾ ಎನಿಸ್ತಾ ಇತ್ತು. ಶೋನ ಎಂಜಾಯ್ ಮಾಡಿದ್ದೇನೆ, ಆಸಕ್ತಿಯೂ ಇದೆ, ಆದ್ರೆ ಕೆಲವೊಮ್ಮೆ ಮೂವ್ ಆನ್ ಆಗ್ಲೇಬೇಕು ಅಂತ ಕಿಚ್ಚ ಹೇಳಿದ್ದಾರೆ. ಈ ಮಾತು ಕೇಳಿದಾಗ ಸುದೀಪ್ ನಿರೂಪಣೆಯಿಂದ ದೂರ ಉಳಿಬಹುದು ಅಂತಾನೆ ಹೇಳಲಾಗ್ತಾ ಇದೆ. ಆದ್ರೆ ಅಧಿಕೃತವಾಗಿ ಹೇಳಿಕೊಂಡಿಲ್ಲ. ಒಂದು ವೇಳೆ ಸುದೀಪ್ ಬಿಗ್ ಬಾಸ್ನಿಂದ ದೂರ ಸರಿದ್ರೆ ರಿಷಬ್ ಶೆಟ್ಟಿ ಆ ಜಾಗವನ್ನ ತುಂಬಬಹುದು ಎನ್ನಲಾಗುತ್ತಿದೆ.